Namma Sahyadri News channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಕೆಜಿಐಡಿ ಜಿಪಿಎಫ್ ಸಂಜೀವಿನಿ ಯೋಜನೆಯನ್ನು
ಜಾರಿಗೊಳಿಸಿ, ಜಾರಿಗೊಳಿಸಿ.
ಕೆಜಿಐಡಿ ಜಿಪಿಎಫ್ ಯೋಜನೆಯನ್ನು
ಜಾರಿಗೊಳಿಸಿ, ಜಾರಿಗೊಳಿಸಿ.
ಜ್ಯೋತಿ ಸಂಜೀವಿನಿ ಆರೋಗ್ಯ ಯೋಜನೆಯನ್ನು
ಜಾರಿಗೊಳಿಸಿ, ಜಾರಿಗೊಳಿಸಿ.
ಜ್ಯೋತಿ ಸಂಜೀವಿನಿ ಆರೋಗ್ಯ ಯೋಜನೆಯನ್ನು
ಜಾರಿಗೊಳಿಸಿ, ಜಾರಿಗೊಳಿಸಿ.
ಹೋರಾಟ ಎಲ್ಲಿಯವರೆಗೂ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ನಮ್ಮ ನ್ಯಾಯಯುತ ಬೇಡಿಕೆಗಳು, ನಮ್ಮ ನ್ಯಾಯಯುತ ಬೇಡಿಕೆಗಳು. ಶಿವಮೊಗ್ಗ ಮಹಾನಗರ ಪಾಲಿಕೆ ನೌಕರರ ಹೋರಾಟಕ್ಕೆ ಶಿವಮೊಗ್ಗ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಬೇಕೇ ಬೇಕು, ಬೇಕೇ ಜೆಡಿ ಜಿಪಿಎಫ್ ಯೋಜನೆ, ಜ್ಯೋತಿ ಸಂಜೀವಿನಿ ಬೇಕೇ ಬೇಕು. ಅಯ್ಯಯ್ಯೋ, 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 ಬೇಕೇ ಬೇಕು. ಎಲ್ಲಿಯವರೆಗೂ ಹೋರಾಟ? ಎಲ್ಲಿಯವರೆಗೂ ಹೋರಾಟ? ನಮ್ಮ ನ್ಯಾಯಯುತ ಬೇಡಿಕೆಗಳು. ಕೆಜಿಐಡಿ ಜಿಪಿಎಫ್ ಯೋಜನೆಯನ್ನು
ಜಾರಿಗೊಳಿಸಿ, ಜಾರಿಗೊಳಿಸಿ.
ಕೆಜಿಐಡಿ ಜಿಪಿಎಫ್ ಯೋಜನೆಯನ್ನು ಜಾರಿಗೊಳಿಸಿ, ಜಾರಿಗೊಳಿಸಿ.
ಜಾರಿ
ಜ್ಯೋತಿ ಸಂಜೀವಿನಿ ಆರೋಗ್ಯ ಯೋಜನೆಯನ್ನು ಜಾರಿಗೊಳಿಸಿ, ಜಾರಿಗೊಳಿಸಿ. ಜ್ಯೋತಿ ಸಂಜೀವಿನಿ ಆರೋಗ್ಯ ಯೋಜನೆಯನ್ನು ಜಾರಿಗೊಳಿಸಿ, ಜಾರಿಗೊಳಿಸಿ. ವೃಂದವಾರು ಮುಂಬಡ್ತಿ ಯೋಜನೆಯನ್ನು ಜಾರಿಗೊಳಿಸಿ, ಜಾರಿಗೊಳಿಸಿ. ಬೇಕೇ ಬೇಕು, ನ್ಯಾಯ ಬೇಕು. ಶಿವಮೊಗ್ಗ ಮಹಾನಗರ ಪಾಲಿಕೆ ನೌಕರರ ಸಂಘಕ್ಕೆ, ಶಿವಮೊಗ್ಗ ಮಹಾನಗರ ಪಾಲಿಕೆ ನೌಕರರ ಹೋರಾಟಕ್ಕೆ ಜಯವಾಗಲಿ, ಜಯವಾಗಲಿ. ಬೇಕೇ ಬೇಕು, ನ್ಯಾಯ ಬೇಕು.
ಪ್ರಮುಖವಾದ ಬೇಡಿಕೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿ ಅನೇಕ ಮನವಿಗಳನ್ನು ಸರ್ಕಾರಕ್ಕೆ ಸಲ್ಲಿಸಿ ಸಲ್ಲಿಸಿದರೂ ಕೂಡ ಸಕಾರಾತ್ಮಕವಾಗಿ ಸ್ಪಂದಿಸದೇ ಇರೋದ್ರಿಂದ ಈ ಒಂದು ಮುಷ್ಕರವನ್ನು ಈ ದಿನ ರಾಜ್ಯಾದ್ಯಂತ ಹತ್ತು ಮಹಾನಗರ ಪಾಲಿಕೆಗಳು ಸೇರಿ ಹಮ್ಮಿಕೊಂಡಿದ್ದೀವಿ. ನಮ್ಮ ಪ್ರಮುಖ ಬೇಡಿಕೆಗಳು, ಸರ್ಕಾರಿ ನೌಕರಿಗೆ ಏನು ಏಳನೇ ವೇತನ ಆಯೋಗ ಜಾರಿ ಮಾಡಿರುವಂತೆ ಮಹಾನಗರ ಪಾಲಿಕೆ ನೌಕರರಿಗೂ ಪೂರ್ಣ ಪ್ರಮಾಣದಲ್ಲಿ ಜಾರಿ ಮಾಡಬೇಕು ಅನ್ನೋದು ಒಂದು ಮೊದಲನೇ ಪ್ರ ಮನವಿಯಾಗಿರುತ್ತದೆ. ಎರಡನೇ ಬೇಡಿಕೆ ಮತ್ತು ನಮಗೆ ಮಹಾನಗರ ಪಾಲಿಕೆ ವೃಂದ ಮತ್ತು ನೇಮ ವೃಂದ ಮತ್ತು ನೇಮಕಾತಿ ನಿಯಮ ನಿಯಮಾವಳಿ ತಿದ್ದುಪಡಿ ಕರಡನ್ನು ಆದಷ್ಟು ಬೇಗನೆ ಜಾರಿಗೊಳಿಸಬೇಕಾಗಿ ಕೇಳ್ಕೊಳ್ತಾ ಇದ್ವಿ. ಮೂರನೇದು, ಸರ್ಕಾರಿ ನೌಕರರಿಗೆ ವಿಸ್ತರಿಸಿದಂತೆ ಕೆ ಜಿ ಡಿ ಮತ್ತು ಜಿ ಪಿ ಎಫ್ ಸೌಲಭ್ಯವನ್ನು ಮಹಾನಗರ ಪಾಲಿಕೆ ನೌಕರರಿಗೂ ವಿಸ್ತರಣೆ ಮಾಡಬೇಕಾಗಿ ಕೇಳ್ಕೊಳ್ತಾ ಇದ್ವಿ. ಮತ್ತು ನೌಕರರಿಗೆ ಈಗಾಗಲೇ ಸರ್ಕಾರಿ ನೌಕರಿಗೆ ನೀಡಿರುವಂತೆ ಜ್ಯೋತಿ ಸಂಜೀವಿನಿ ಯೋಜನೆಯನ್ನು ಸಹ ನಮ್ಮ ಮಹಾನಗರ ಪಾಲಿಕೆ ನೌಕರರಿಗೆ ಜಾರಿ ಮಾಡುವಂತೆ ಮನವಿಯನ್ನು ಸಲ್ಲಿಸಿರ್ತೀವಿ.
ಮತ್ತು ಪ್ರತಿ ವರ್ಷ ಸರ್ಕಾರಿ ನೌಕರರಿಗೆ ಆಯೋಜಿಸಿದಂತೆ ಕ್ರೀಡಾಕೂಟವನ್ನು ಮಹಾನಗರ ಪಾಲಿಕೆ ನೌಕರರಿಗೂ ಆಯೋಜಿಸಬೇಕಾಗಿ ಅದೊಂದು ಇದಾಗುತ್ತದೆ. ಮತ್ತು ಮಹಾನಗರ ಪಾಲಿಕೆ ಅಧಿಕಾರಿ ಸುಮಾರು ವರ್ಷದಿಂದ ಒಂದೇ ವೃಂದದಲ್ಲಿ ಕೆಲಸ ನಿರ್ವಹಿಸ್ತಾರೆ. ಅವರಿಗೆ ಮುಂಬಡ್ತಿ ನೀವು ಮುಂಬಡ್ತಿ ನೀಡಬೇಕಾಗಿ ಕೇಳ್ಕೊಂಡು, ಈ ಪ್ರಮುಖ ಬೇಡಿಕೆಗಳನ್ನು ಇಟ್ಕೊಂಡು ಈ ದಿನ ಮುಷ್ಕರವನ್ನು ರಾಜ್ಯವ್ಯಾಪಿ ಹತ್ತು ಮಹಾನಗರ ಪಾಲಿಕೆಗೆ ಸೇರಿ ಹಮ್ಮಿಕೊಂಡಿದ್ದೀವಿ. ಎಲ್ಲ ಈ ಈ ಮುಷ್ಕರಕ್ಕೆ ಸಾರ್ವಜನಿಕರು ಎಲ್ಲ ರೀತಿಯಲ್ಲಿ ಸಹಕಾರ ನೀಡಿ ನಮ್ಮ ಬೇಡಿಕೆಗಳನ್ನು ಈಡೇರಿಸಲು ಸರ್ಕಾರಕ್ಕೆ ಒತ್ತಾಯಿಸಬೇಕಾಗಿ ಈ ಮೂಲಕ ಅಲ್ಲಿ ಕೇಳ್ಕೊಳ್ತೇವೆ. ಎಸ್ ಜಿ ಮಂಜಣ್ಣ, ನಿರ್ದೇಶಕರು, ಶಿವಮೊಗ್ಗ ಮಹಾನಗರ ಪಾಲಿಕೆ ಸಂಘ, ಶಿವಮೊಗ್ಗ.
ಹಾಗಾಗಿ ನಮ್ಮ ನಮ್ಮ ಈ ದಿನದ ಮುಷ್ಕರ ಯಾವುದೇ ವಿಶೇಷ ಆದೇಶಗಳು ನಮಗೆ ಸರ್ಕಾರ ಕೊಡಬೇಕಾಗಿಲ್ಲ. ರಾಜ್ಯ ಸರ್ಕಾರಿ ನೌಕರಿಗೆ ಏನು ಸವಲತ್ತುಗಳನ್ನ ಕೊಡ್ತಾ ಇದೆ, ಯಥಾವತ್ತಾಗಿ ನಮಗೂ ಅನ್ವಯಿಸಬೇಕು ಅಂತ. ರಾಜ್ಯ ಸರ್ಕಾರಿ ನೌಕರಿಗೆ ಅನ್ವಯಿಸೋ ಎಲ್ಲ ನಿಯಮಗಳು ಕೂಡ ಆ, ನಗರ ಸ್ಥಳೀಯ ಸಂಸ್ಥೆಯ ನೌಕರಿಗೆ ಅನ್ವಯಿಸ್ತದೆ, ಪಾಲಿಕೆ ನೌಕರಿಗೆ ಕೂಡ ಅನ್ವಯಿಸ್ತದೆ. ಆದರೆ ಸವಲತ್ತು ಕೊಡಬೇಕಾದ್ರೆ ಸರ್ಕಾರ ನಮ್ಮನ್ನ ಅಸ್ಪೃಶ್ಯರಾಗಿ ನೋಡ್ತದೆ, ನಮಗೆ ತಾರತಮ್ಯ ಮಾಡ್ತದೆ. ಆ, ಈ ಸರ್ಕಾರದ ಈ ಧೋರಣೆಯನ್ನ ದಯಮಾಡಿ ನಿಲ್ಲಿಸಬೇಕು. ಹಾಗೆ ರಾಜ್ಯ ಸರ್ಕಾರಿ ನೌಕರಿಗೆ ಏನೇನು ಕೊಟ್ಟಿದೆ ಸವಲತ್ತುಗಳನ್ನ ನಮಗೆ ಯಥಾವತ್ತಾಗಿ ಮುಂದುವರಿಸಬೇಕು ಅನ್ನೋದು ನಮ್ಮದು ಆಗ್ರಹ. ಹಾಗಾಗಿ ಈ ಮುಷ್ಕರವನ್ನು ಹಮ್ಮಿಕೊಂಡಿದ್ದೀವಿ. ಸುರೇಶ್ ಕುಮಾರ್, ಶಿವಮೊಗ್ಗ ಮಹಾನಗರ ಪಾಲಿಕೆ. ಧನ್ಯವಾದ.
ಈಗಾಗಲೇ ನಮ್ಮ ಸಹೋದ್ಯೋಗಿಗಳು ಎಲ್ಲ ಹೇಳಿದ್ದಾರೆ. ಅವಾಗಿಂದಲೂ ನಾವು ಏನಕ್ಕೆ ಮುಷ್ಕರವನ್ನು ಕೈಗೊಂಡಿದ್ದೀವಿ ಅಂತ ಎಲ್ರಿಗೂ ಗೊತ್ತಿದೆ. ಏಳನೇ ಆಯೋಗದ ಸಲುವಾಗಿ ನಮಗೇನು ಏಳು ಬೇಡಿಕೆಗಳು ಈಡೇರಬೇಕು, ಅದರ ಸಲುವಾಗಿ ಇವತ್ತು ಎಲ್ಲ ನೌಕರರು ಕೆಲಸವನ್ನು ಸ್ಥಿರಗೊಳ ಸ್ಥಗಿತಗೊಳಿಸಿ ನಾವು ಮುಷ್ಕರಕ್ಕೆ ಕೈಗೊಂಡಿದ್ದೇವೆ. ಆದಷ್ಟು ಬೇಗ ಸರ್ಕಾರ ಇದನ್ನು ಗಮನಕ್ಕೆ ತಗೊಂಡು ನಮ್ಮ ಬೇಡಿಕೆಗಳನ್ನು ಈಡೇರಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೀವಿ. ನಾನು ಈ ಮಹಾನಗರ ಪಾಲಿಕೆಯಲ್ಲಿ ವರ್ಕ್ ಮಾಡ್ತಾ ಇರೋ ರೇಣುಕಾ, ಸಂಘದ ಡೈರೆಕ್ಟರ್.
ಈ ದಿನ ನಾವೆಲ್ಲರೂ ಹಮ್ಮಿಕೊಂಡಿರುವಂಥ ಈ ಮಹಾನಗರ ಪಾಲಿಕೆಯಲ್ಲಿ ಈ ಮುಷ್ಕರವನ್ನು ಕುರಿತು ನಾವು ಮಾತನಾಡ್ತಿದ್ದೀನಿ. ನಮ್ಮ ನೌಕರರು ಏಳು ಬೇಡಿಕೆಗಳನ್ನಿಟ್ಟು ಸರ್ಕಾರಕ್ಕೆ ನಾವು ಸರ್ಕಾರದ ಗಮನಕ್ಕೆ ತಗೊಂಡ್ಬರ್ತಾ ಇದ್ದೀವಿ. ಇದರ ಪರವಾಗಿ ನಮ್ಮ ಸರ್ಕಾರ ಎಚ್ಚೆತ್ತುಕೊಳ್ಬೇಕು ಮತ್ತು ಇಟ್ಟಿರುವಂಥ ನಮ್ಮ ಈ ಏಳು ಬೇಡಿಕೆಗಳನ್ನು ಆದಷ್ಟು ಬೇಗ ನೆರವೇರಿಸಬೇಕು. ಮತ್ತು ನಮ್ಮ ಮಹಾನಗರ ಪಾಲಿಕೆಯಲ್ಲಿರುವಂಥ ಎಲ್ಲ ನೌಕರರು ಮತ್ತು ನಮ್ಮ ಆಯುಕ್ತರು ಮತ್ತು ನಮ್ಮ ಜಿಲ್ಲಾಧ್ಯಕ್ಷರು ಮತ್ತು ನಮ್ಮ ನೌಕರರು, ನಮ್ಮ ಮಹಾನಗರ ಪಾಲಿಕೆಯ ಪೌರ ಕಾರ್ಮಿಕರು, ಅವರೆಲ್ಲರ ಪರವಾಗಿ ನಾನು ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಏನು ನಾವು ಈ ಏಳು ಬೇಡಿಕೆಗಳನ್ನ ಇಟ್ಟಿದ್ದೀವಿ, ಆದಷ್ಟು ಬೇಗ ನೆರವೇರಿಸುವಂತೆ ಸರ್ಕಾರ ಗಮನಕ್ಕೆ ತೆಗೆದುಕೊಳ್ಳಬೇಕು. ಈ ನಡೆಯುವಂಥ ಈ ಒಂದು ದಿನ ಮುಷ್ಕರ ನಿಮ್ಮ ನಿರ್ಧಾರದ ಮೇಲೆ ಕೈಗೊಂಡಿದೆ. ಈ ನಿರ್ಧಾರವನ್ನು ನೀವು ಕೈಗೊಂಡಿಲ್ಲ ಅಂದರೆ ಇದೇ ರೀತಿ ಈ ಮುಷ್ಕರ ಮತ್ತೆ ನಾಳೆಗೆ ಮುಂದುವರಿಯುವ ಸಾಧ್ಯತೆ ಇದೆ ಅಂತ ನಾನು ಸರ್ಕಾರಕ್ಕೆ ಹೇಳ್ತಾ ಇದ್ದೀನಿ. ಸಾರ್ವಜನಿಕರಿಗೆ ತೊಂದರೆ ಆಗಬಾರ್ದು ಅಂತಲೂ ಕೂಡ ನೈಟು ರಾತ್ರಿ ಒಂದು ಗಂಟೆ ತನಕ ಕೆಲಸ ಮಾಡಿ ನಾವು ಈ ಮುಷ್ಕರವನ್ನು ಬೆಳಗ್ಗೆಯಿಂದ ಸ್ಟಾರ್ಟ್ ಮಾಡಿದ್ದೀವಿ. ಇದೇ ರೀತಿ ಮುಂದುವರಿಬೇಕಂತ ಸರ್ಕಾರ ಏನಾದರೂ ಇದನ್ನ ಕೈಗೂಡಿಸ್ಲಿಲ್ಲ ಅಂದರೆ ಇನ್ನ ಹೆಚ್ಚಿನ ಕ್ರಮ ತಗೋಬೇಕಾಗತ್ತೆ ಅಂತ ನಾನು ಈ ಮೂಲಕ ಹೇಳ್ತಾ ಇದ್ದೀನಿ. ನನ್ನ ಹೆಸರು ನೇತ್ರಾವತಿ.